ಹಾಯ್ ಬಾ.
ಊಟ ಆಯ್ತಾ?
ಹ್ಞೂನಪ್ಪ, ಆಯಿತು, ಊಟ ಆಯಿತು.
ಹ್ಞೂ.
ಎಲ್ಲ ಕೆಲಸ ಪೂಜೆ ಜೋಡಿಸಿದ್ದಾಯಿತು.
ಓ, ಪೂಜೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಇವತ್ತು.
ಇಲ್ಲ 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 ಇಲ್ಲ, ಇವಾಗ ಸ್ನಾನಕ್ಕೆ ಹೋಗಿದ್ದಾನೆ.
ರಂಗೋಲಿ ಎಲ್ಲ ಹಾಕಿದ್ದೀರಾ
ಹ್ಞೂ, ರಂಗೋಲಿಯಲ್ಲಿ ಹಾಕಿ ಇಟ್ಟು
ನೋಡಿ ಫ್ರೆಂಡ್ಸ್, ಹೀಗೆ ಸಿಂಪಲ್ ಆಗಿ ಇರುತ್ತೆ. ಅಣ್ಣ ಬಂದು ಹೇಗೆ ರೆಡಿ ಮಾಡ್ತಾನೆ ಅಂತ ಗೊತ್ತಲ್ಲ, ಚೆನ್ನಾಗಿ ಮಾಡ್ತಾನೆ. ಸೊ ಎಲ್ಲ ರೆಡಿ ಮಾಡಿದ್ದಾರೆ ಅಮ್ಮ. ಬಟ್ಟೆ ಒಂದು ಗುಡ್ಡೆ ಇದೆ ಅಂತ ಎಲ್ಲ ಮಡಿಸ್ತಾ ಇದ್ದಾರೆ.
ಬಟ್ಟೆ ಮಡಚಿ
ಏನಮ್ಮ ಇದು ಎಲೆ?
ಎಲೆ.
ಯಾಕೆಲ್ಲ ಕಟ್ ಮಾಡಿದ್ರಾ?
ಓ, ತುಂಬ ಐತಲ್ಲ, ಕಟ್ ಮಾಡಿ
ಯಾಕೆ? ಹಾಂ,
ಕಟ್ ಮಾಡಿದಾಗ ಅದು ತೆಗೆದು
ಓ, ಇದೆಲ್ಲ ಎಲೆ ಎಲ್ಲ ಕಟ್ ಮಾಡಿ ತುಪ್ಪದಲ್ಲಿ ಹುರಿದು ಅಡಿಕೆ ಎಲ್ಲ ಹಾಕಿ ಮಾಡ್ತೀರಾ?
ಹಾಂ
ಸಖತ್ತಾಗಿರುತ್ತೆ ಅದು.
ಎಲ್ಲ ಹಾಕಿ ಕಟ್ ಮಾಡಿ ತೆಗೆದು ಫ್ರಿಜ್ನಾಗ ಇಟ್ಕೋಬೇಕು.
ಹ್ಞೂ ಬಿಡಿ, ನಾನು ಮಾಡಿಸ್ಕೊಡ್ತೀನಿ ಇದನ್ನು.
ಸ್ವಲ್ಪ ಮಡಚಿಟ್ರೆ ಮತ್ತೆ ಇವಾಗ ಬ್ಲೌಸ್ ಐತೆ.
ಏನು ಊಟ ಮಾಡಿದ್ರಿ?
ಇವಾಗ ಚಿತ್ರಾನ್ನ.
ಸಾಂಬಾರು ತಂದ್ಕೊಡ್ತೀನಿ ಅಂದರೆ ಬೇಡ ಅಂದ್ರಲ್ಲ.
ಬೇಡ, ಅನ್ನ ಇತ್ತಲ್ಲಪ್ಪ, ಅದು ಚಿತ್ರಾನ್ನ ಮಾಡಿಕೊಂಡೆ.
ಮೂಲಂಗಿ ಸಾರು ಮಾಡಿದ್ದೆ ನಾನು.
ಇಲ್ಲ, ಅನ್ನ ಇತ್ತು, ಅನ್ನ. ಇದ್ಯಾರು ಇದು ಬ್ಲೌಸು?
ನಿಮ್ಮದೇ ಅನಿಸುತ್ತೆ, ಟೈಲರ್ ದೀಪಣ್ಣಂದು ಅನಿಸುತ್ತೆ, ಹೊಲಿಯೋರ್ದು.
ಏ ಇಲ್ಲಪ್ಪ, ಆ ಕಡೆ ಹಾಂ, ಅಲ್ಲಿತ್ತು ತಂದೆ ಈಗ.
ನೋಡಿ, ಅಣ್ಣ ಸ್ನಾನ ಮಾಡಿದ್ದಾರೆ. ಮತ್ತೆ ಅಮ್ಮ?
ಬಾರಪ್ಪ, ಎಲ್ಲ ಬಟ್ಟೆ ಮಡಚಿಟ್ಟು ಆಮೇಲೆ ಮತ್ತೆ ಪೂಜೆಗೆ ರೆಡಿ ಆಗಬೇಕು.
ಹ್ಞೂ ಹ್ಞೂ
ಎಲ್ಲ ಒಗೆದು ಒಣ ಹಾಕಿದ್ದ ಮೇಲೆ ತೆಗೆದ್ಕೊಂಬಂದ.
ಹ್ಞೂ ಹ್ಞೂ ಅದೇನೋ ತರಿಸಿದ್ದಾರೆ ಅಂದ್ರೆ ಅಣ್ಣ?
ಅದು ಇದು ಗ್ಯಾಸ್ ಒಲೆ
ಎಲ್ಲಿದೆ?
ಅಲ್ಲಿ ಒಳಗಡೆ ಇದೆ.
ಮ್ಯಾಟು ಹೊಸದು ಚೆನ್ನಾಗಿದೆ. ಮ್ಯಾಟ್ ಕಲರ್, ಮ್ಯಾಟ್ ಕಲರ್ ಚೆನ್ನಾಗಿದೆ. ಇದಾ ಸಾನೆಕಲ್ಲು ಗಂಧ ತಿಕ್ಕದ, ಗಂಧ ತೆವಿಯದ ಚೆನ್ನಾಗಿ ಮಾಡಿದಾರಲ್ಲ.
ಹ್ಞೂ, ಅದು ಸಾಯಂಕಾಲ. ಹಾಂ ಹಾಂ, ಎಲ್ಲದೇ ಹಾಂ,
ಬೇಗ ಗಂಧ ತಿಕ್ಕಿದ್ರೆ ಬೇಗ ಬರುತ್ತೆ.
ಚೆನ್ನಾಗಿ ಚೆನ್ನಾಗಿದೆ.
ಮಸ್ತಿದೆ.
ಇದು ಹ್ಞೂ, ಅಲ್ಲ ತರಿಸಿ ಇದೊಂದು ಇದು ಇದು
ಆನ್ಲೈನಲ್ಲ ಏನೇನಾದರೂ ತರಿಸ್ತಾ ಇರ್ತೀರ ಬಿಡಿ.
ಏನೇನೋ ತರ್ತಾ ಇರ್ತಾ ತರಿಸ್ತಾ ಇರ್ತಾ ನಾನು.
ಈ ಕುಕ್ಕರು ಎಲ್ಲ ಹೊಸದಲ್ಲ,
ಹಾಂ, ಇವೆಲ್ಲ ಕುಕ್ಕರ್ ಹೊಸದು.
ಸ್ಟೀಲ್ ಕುಕ್ಕರು.
ಹ್ಞೂ, ಇವು ಮೇಲೆ ಒಲೆಗೆ ಹಿಂಗೆ ಇಡಕ್ಕೆ ಗಾಳಿ ಹತ್ತಬಾರ್ದಂತ
ಹ್ಞೂ, ಇದೇನು ಅಂದರೆ ಗಾಳಿ ಬಂದರೆ?
ಆಗಲ್ಲ, ಈ ಕಡೆ ಕಿಟಕಿಯಿಂದ ಗಾಳಿ ಬರುತ್ತಲ್ಲ, ಅದಕ್ಕೆ ಎರಡು ಕಡೆ ಇಟ್ಟರೆ ಗಾಳಿ ಹಾಂ ಈ ಥರ ಕೊಡ್ತದೆ,
ಹಾಂ ಹಾಂ. ಓ, ಅದ್ರ ಮೇಲೆ ಪಾತ್ರೆ ಎಲ್ಲ ಕೂಡ್ತಾವ ನೋಡಿ ಫ್ರೆಂಡ್ಸ್. ಗಾಳಿ ಬಂದರೆ ಓ ಹ್ಞೂ, ದೊಡ್ಡ ಪಾತ್ರೆ ಆದರೂ ಮೀಡಿಯಮ್ ಪಾತ್ರೆ ಕೂಡ್ತದೆ
ತಾಗಲ್ಲ. ಇಲ್ಲಿ ಈ ಕಡೆ ಸೈಡ್, ಹಾಂ, ಈ ಕಡೆ ಎಷ್ಟಾದರೂ ಇಡ್ಬೋದನಪ್ಪ. ನಾವು ಇವ ಇವತ್ತು ಬಂದು
ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆ ಅಲ್ಲ? ಇದೊಂಥರ ಹೊಸ ಯೂನಿಕ್ ಆಗಿ ಮಾಡಿದ್ದಾರೆ.
ಹ್ಞೂ ಇವತ್ತು ಬಂದಿದೆ,
ಗಾಳಿ ತಾಗಬಾರ್ದು ಅಂತ ಹೇಳಿ ಈ ಥರ ಸ್ಟ್ಯಾಂಡ್ ಮಾಡಿದಾರಂತೆ.
ಇವತ್ತು ಬಂದಿದೆ ಅದು.
ಅಂದರೆ ಏನಪ್ಪ ಅಂದರೆ ನೋಡಿ, ದೊಡ್ಡ ಪಾತ್ರೆ ಎಲ್ಲ ಕೂಡ್ತಾ ಇದ್ದಾವೆ, ಸೊಟ್ಟ ಕೂಡ್ತಾ.
ನೋಡು, ಈ ಥರನೂ ಇಡ್ಬೋದು. ಗಾಳಿ ಇದೆ ಅಲ್ಲ ಈ ಕಡೆ ಏನು.
ಅಂದರೆ ಅದೊಂದು ಹೇಳಮ್ಮ, ಅಷ್ಟು ಇದು ಹಿಡ್ಕೊ. ಅಂದರೆ ಇದು ನಾಲ್ಕರದ್ದು ತೊಗೋಬೇಕು ಅಂತಲ್ಲ.
ಹಾಂ, ಇದು ಮೂರಿದಾವಲ್ಲ, ಇದು ನಾಲ್ಕು ತಗೊಂಡು.
ಇದು ಫ್ರೆಂಡ್ಸ್, ಇದು ಒನ್ ಟೂ ತ್ರೀ ಇದು ಇದಾವಲ್ಲ, ಇದು ಫೋರ್ ಇರಬೇಕು.
ಹಾಂ, ಫೋರ್ ಇರಬೇಕು.
ಸೊ ಇದು ನಾಲ್ಕು ಇರಬೇಕು, ಅಂದರೆ ನಿಮಗೆ ಚೆನ್ನಾಗಿ ಕೊಡುತ್ತೆ.
ಇದು ನಾಲ್ಕು ಚೆನ್ನಾಗಿ ಕೊಡ್ತಿದ್ದು.
ಇವಾಗ ಅಮ್ಮ ಅವರು ಈ ಸ್ಟ್ಯಾಂಡೇ ಚೇಂಜ್ ಮಾಡ್ತಾ ಇದ್ದಾರೆ.
ಹಾಂ, ಇದು ತಗೊಂಡು ಇಟ್ಟು ಈ ಥರ ಇಡೋದು.
ಇಡೋದು ನೋಡಿ,
ಇದು ಗಾಳಿ ಬಂದ್ರೂ ಈ ಕಡೆ ತಾಗಲ್ಲ ಅಂತ.
ಚೆನ್ನಾಗಿದೆ. ಈ ಅಂದರೆ ಮೇನಾಗಿ ಸಿಲಿಂಡರು ಸೇವ್ ಆಗುತ್ತೆ, ಗಾಳಿಗೆ ಆ ಕಡೆ ಆಚೆ ಈಚೆ ಹ್ಞೂ ಈ ಕಡೆಯಿಂದ ತುಂಬ ಗಾಳಿ ಬರುತ್ತೆ ಫ್ರೆಂಡ್ಸ್, ಈ ಕಡೆಯಿಂದ ಈ ಕಡೆಯಿಂದ.
ಹ್ಞೂ, ಗಾಳಿಗೆ ಆರದೇ ಇಲ್ಲ ಗ್ಯಾಸು. ಇಲ್ಲ ಗಾಳಿ ಬರುತ್ತಲ್ಲ, ಎಲ್ಲ ಹೊರಗಡೆ ಕುತ್ಕೊಂಡು ಈ ಕಡೆಯಿಂದ
ಸೊ ಹಾಗಾಗಿ ಅಣ್ಣ ಬುಕ್ ಮಾಡಿದ್ರಂತೆ, ಬಂದಿದೆ.
ಇದೆಲ್ಲ ತರಿಸಿದೆ.
ಚೆನ್ನಾಗಿದೆ ಒಂಥರ, ಸೇವ್ ಆಗುತ್ತೆ ಬಿಡಿ.
ಹಾಂ, ಇವತ್ತು ಇವತ್ತು ಬಂದಿದೆ ಅದು.
ಹ್ಞೂ ಚೆನ್ನಾಗಿದೆ, ಇಷ್ಟ ಆಯಿತು. ಇದು ಅಂತೂ ಸಖತ್ ಇಷ್ಟ ಆಯಿತು.
ಇಷ್ಟ ಆಯ್ತಾ? ಹ್ಞೂ, ಇದು ಸಾಕಲ್ಲ.
ಮಕ್ಕಳಿಗೆ ನಾವು ತೇಯುವಾಗ ಎಷ್ಟು ಕಷ್ಟಪಡ್ತಿದ್ವಲ್ಲಮ್ಮ, ಉತ್ತತ್ತಿ ಎಲ್ಲ ತೇಯ್ತಾ ಇರುವಾಗ.
ಹಾಂ, ಇದು ಗಂಧದ ಕಟ್ಟಿಗೆ ಮಾಡಿದ್ದಂತೆ, ಅದು ಯಾಕೋ ಬಂದಿಲ್ಲ. ಯಾವಾಗ ಬರುತ್ತೆ? ಇಪ್ಪತ್ತೇಳಕ್ಕೆ ಯಾವಾಗ ಬರುತ್ತಂತೆ.
ಹ್ಞೂ ಹ್ಞೂ ಇದು ರಫ್ ಆಗಿದೆ ಅಲ್ಲ, ಬೇಗ ಬರುತ್ತೆ.
ಹಾಂ, ತಿಕ್ಕಿದ್ರೆ ಬೇಗ.
ಸೊ ಸಣ್ಣ ಮಕ್ಕಳು ಇರ್ತಾರಲ್ಲ ಅವ್ರ ಮನೇಲಿ, ಉತ್ತತ್ತಿ ಬಾದಾಮಿ ತೇಯ್ದು ತಿನ್ನಿಸ್ತಾರೆ.
ಹ್ಞೂ
ಸೊ ಅಂಥವ್ರಿಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ, ಕಷ್ಟಪಡೋದೇ ಬೇಡ.
ಹ್ಞೂ
ತುಂಬ ರಫ್ ಆಗಿದೆ ಅಲ್ಲ, ಚೆನ್ನಾಗಿದೆ.
ಗಂಧ ತೆಗಿಯೋಕೆ ನಮಗೇನು ಗಂಧ ತೆಗಿಯೋಕೆ
ಹಾಂ, ಇದೇನು ಅಪರೂಪ ಯೂಸ್ ಮಾಡ್ತಾರೆ.
ಹ್ಞೂ, ಚೆನ್ನಾಗೈತಲ್ಲ.
ಇದು ಚೆನ್ನಾಗಿದೆ. ಮ್ಯಾಟು ಎಲ್ಲ ಹೊಸ ಹೊಸದು.
ಆಯಿತು, ಇರೋ ತನಕ ಎಲ್ಲ ಎಂಜಾಯ್ ಮಾಡೋದು.
ಹಾಂ, ಏನಮ್ಮ
ಇರೋ ತನಕ ಎಲ್ಲ ಆಸೆ ಈಡೇರಿಸ್ಬೇಕು.
ಅಲ್ವೇನಮ್ಮ?
ಹಾಂ ಹಾಂ, ಸಂತೆ
ನಾಲ್ಕು ದಿನದ ಸಂತೆ, ನಾಲ್ಕು ದಿನದ ಸಂತೆಯಲ್ಲಿ ನಮಗೇನು ಇಷ್ಟನೋ ಕಷ್ಟನೋ ಎಲ್ಲ ಎಂಜಾಯ್ ಮಾಡಬೇಕು ಅಲ್ವಮ್ಮ?
ಸಂತೆ. ಹಾಂ, ಮತ್ತೆ ಹ್ಞೂ, ಏನು ಕಂಡಿದ್ದಲ್ಲ ತಗೋ ಅಣ್ಣ ತಿನ್ನು.
ಅದು ಹಣ್ಣ, ಪರಂಗಿ ಹಣ್ಣು.
ಪರಂಗಿ ಹಣ್ಣು
ನೀವು ಹಾಗೇನಮ್ಮ, ಇರೋ ನಾಲ್ಕು ದಿನದ ಲೈಫಲ್ಲಿ
ಎಲ್ಲ ಎಂಜಾಯ್ ಮಾಡಬೇಕು, ಆಸೆಗಳು
ದುಃಖವನ್ನು ಕಳೆದ್ಬಿಟ್ಟು ಖುಷಿಯನ್ನೇ ಜಾಸ್ತಿ ನಾವು ಅನುಭವಿಸ್ಬೇಕು ಲೈಫಲ್ಲಿ.
ಈಡೇರಿಸ್ಬೇಕು. ಏನು ನಮಗೆ ಬೇಕು ಬೇಡವಾ, ಬೇಡ ಬೇಕಿರೋದೆಲ್ಲ.
ಬೇಡ ಬೇಡದ್ದು ಬೇಡ, ಬೇಕಿರೋವೆಲ್ಲ ನಾವು ತಗೊಳ್ಬೇಕು. ಸಾಮಾನು ಜಾಸ್ತಿನೇ ಆಗ್ತಾ ಇದ್ದಾವೆ.
ಹ್ಞೂ, ಸಾಮಾನು ಜಾಸ್ತಿ ಆಗ್ತದೆ.
ಅಂದರೆ ಹೊಸ ಹೊಸ ಐಟಮ್ ಬರ್ತಾನೆ ಇರ್ತದೆ, ಸೊ ತಗೋಬೇಕು ಅಂತ ಅನಿಸ್ತಾನೆ ಇರುತ್ತಲ್ಲ ನಮ್ಮ.
ಹ್ಞೂ
ನೋಡಿ ನಮ್ಮ ಅಣ್ಣ ಸ್ನಾನ ಮಾಡಿ ಹೆಂಗೆ ಬಂದಿದ್ದಾರೆ ಪ್ರಸಾದ ಮಾಡಲಿಕ್ಕೆ. ಇವತ್ತೆಲ್ಲ ಹೊಸ ಹೊಸ ಐಟಮ್ ಇದ್ದಾವೆ.
ತಿಂದ್ಬಿಡು, ತಿನ್ನು.
ನಿಶಂಗ್ ತುಂಬ ಇಷ್ಟ ಇದು.
ಸಿಹಿ, ತುಂಬ ಸಿಹಿ ಇದೆ.
ಕೆಲಸದವಳು ಇಲ್ಲ, ಅಮ್ಮ ಫುಲ್ ಸುಸ್ತು.
ಕೆಲಸ ಇಲ್ಲ, ಏಳನೇ ತಾರೀಕಿಗೆ ಬರ್ತಾಳಂತೆ, ಏಳಕ್ಕೆ.
ಹ್ಞೂ ಮಸ್ತಿದೆ ಪರ ಪಪ್ಪಾಯ
ಹಾಂ, ಚೆನ್ನಾಗಿದೆ, ತುಂಬ ಸಿಹಿ ಸ್ವೀಟ್.
ತಿನ್ರಮ್ಮ.
ತಿಂದಿದ್ದೇನಪ್ಪ ನಾನು, ಎಲ್ಲ ನಿಂದೆ ಅದು. ನಾನು ತಿಂದೆ ಆವಾಗಲೇ. ಬಟ್ಟೆ ಎಲ್ಲ
ಬೇಜಾರಾಗುತ್ತಲ್ಲಮ್ಮ ಕೆಲವೊಂದು ಟೈಮ್, ಏನು ಮಾಡಬೇಕು, ಕೆಲವೊಂದು ಟೈಮ್ ಲೈಫಲ್ಲಿ ಬೇಜಾರಾಗುತ್ತೆ. ನಿಮ್ಮಷ್ಟು ಜೀವನ ನಾವು ಅನುಭವಿಸಿಲ್ಲ.
ಬೇಜಾರಾದರೆ ಏನು ಮಾಡಬೇಕು ಎಲ್ಲ.
ಮತ್ತು ಜೀವನಾನೇ ಹಾಗೆ, ಸುಖ ದುಃಖ ಸಂತೋಷ.
ಏನು ಮಾಡಿಲ್ದಾಗೆ ಬೇಜಾರಾಗ್ತಾ ಇದೆ. ಏನು ಮಾಡಿರಲ್ಲ ನಾವು, ಆದರೂ ಒಂದೊಂದು ಟೈಮ್ ಬೇಜಾರಾಗುತ್ತೆ.
ಬೇಜಾರಾಗುತ್ತೆ.
ಯಾಕೆ ಹಾಗೆ?
ಹಂಗೆ ಜೀವನ ಅಂದರೆ ಹಂಗೆ, ಒಂಥರ ಬೇಜಾರಾಗುತ್ತೆ, ಒಂಥರ ಖುಷಿ ಆಗುತ್ತೆ, ಎಲ್ಲ ಹಂಗೆ.
ಅದಕ್ಕೆ ನಿಮ್ಮ ಅನುಭವಗಳೇ ಜಾಸ್ತಿ ಅಲ್ಲ ನಮ್ಮ?
ಅನುಭವಗಳು ತುಂಬ.
ಏನು ಮಾಡಿಲ್ಲ ಅಂದ್ರೂ ಮಾಡಿದ್ದೀವಿ ಅನ್ನೋದೊಂದು.
ಹಾಂ, ಏನು ಮಾಡಿಲ್ಲ ಅಂದರೆ ಎಲ್ಲ ಮಾಡಿಲ್ಲ. ಕತ್ರಿ ತೊಗೊಂಬ ಆ ಕಡೆ, ಅದ್ರ ಕಟ್ ಮಾಡೋದ ಎಲೆ.
ಅದು ಸ್ವಲ್ಪ ಒಣಗಬೇಕು.
ಸ್ವಲ್ಪ ಒಣಗು ಅಲ್ಲಿ ತನಕ ಐತೆ. ಬಟ್ಟೆ ತೆಗಿ,
ಹಸು ಇದೆ.
ಬಟ್ಟೆ ಎಲ್ಲ ತೆಗೆದು ಹಾಕಿ. ಹ್ಞೂ, ಟೀ ಕುಡಿತೀಯಾ?
ಹ್ಞೂ
ಟೀ ಕುಡಿದು ಸ್ನಾನ ಮಾಡ್ಕೊ.
ಬೇಡ, ಹಣ್ಣು ತಿಂತೀನಿ.
ಯಾಕೆ? ಹಾಂ, ಏ ತಿಂದರೆ ಕುಡಿಯಪ್ಪ.
ಹಣ್ಣು ತಿಂದರೆ ಸಾಕು. ಹ್ಞೂ ಆಹಾ, ಮಸ್ತ, ಸೂಪರ್.
ಸೂಪರ್. ಸೂಪರ್. ನಾನು ತಿಂದೆ, ನನ್ನ ಮೊಮ್ಮಗ ತಿಂದ,
ಯಶಂಗೆ ಭಾಳ ಇಷ್ಟ.
ನನ್ನ ಮಗ ಬಂದಿದ್ದ, ಅವನು ಸ್ವಲ್ಪ ತಿಂದ.
ಸಿಗ್ತಾ ಇದಾವ ಇವು?
ಹ್ಞೂ, ನಲ್ವತ್ತು ರೂಪಾಯಿ ಕೆ ಜಿ ಅಂತೆ.
ಮುಂಚೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ತರ್ತಿದ್ವಿ.
ನಲ್ವತ್ತು ರೂಪಾಯಿ ಕೆ ಜಿ ಇವಾಗ. ಹ್ಞೂ
ಹಣ್ಣುಗಳು ಈ ಥರ ಇದ್ರೆ ಚಂದಮ್ಮ.
ಹ್ಞೂ
ಐದು ಥರದ ಹಣ್ಣು ತರ್ತೀವಲ್ಲ ನಾವು, ಮೋಸಂಬಿ, ನಾರಂಗಿ, ಅದು ಒಂಥರ ಒಣ ಒಣ ಹುಳಿ ಇರುತ್ತೆ, ಒಂದೊಂದರ ರಸನೇ ಇರಲ್ಲ.
ಹ್ಞೂ ಹುಳಿ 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 ಇರುತ್ತೆ. ತುಂಬ ಹಾಂ, ತುಂಬ ಹುಳಿ ಅದಕ್ಕೆ.
ಅದಕ್ಕೆ ಇನ್ಮೇಲೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ಪೂಜೆ ಏನಾದರೂ ಮಾಡ್ತೀವಲ್ಲ, ಸೇಬೆಹಣ್ಣೆ ಜಾಸ್ತಿ ತಂದು ಇಟ್ಟು ಬಿಡಬೇಕು.
ಹಾಂ, ಸೇಬೆಹಣ್ಣು. ಹಾಂ, ಸೇಬೆಹಣ್ಣು ಇದು ಚೆನ್ನಾಗಿ ಬಂದಿದೆ ಇವಾಗ.
ಬಾಳೆಹಣ್ಣು, ಸೀತಾಫಲ ನನಗಂತೂ ಫೇವ್ರೇಟ್ ಅದು.
ಸೀತಾಫಲ ನಾಳೆ ತಿನ್ನು.
ಆಹಾ, ಇಷ್ಟ ಅಂದರೆ ಇಷ್ಟ. ನೀವು ಹೋದಾಗ ನಾನೇ ತಿಂದ್ಬಿಡ್ತೀನಿ.
ನಾಳೆ ಹಾಂ ಪೂಜೆ ನಾಳೆ ತಿನ್ನು. ನಾಲ್ಕು ಕಿಲೋ ನಾನು ತಿಂದೆ ಅವಾಗಲೇ.
ಹ್ಞೂ ಹೌದಾ,
ಇದು ಅದು ಹಣ್ಣಾಗಿತ್ತು, ಹೊಡೆದ್ಬಿಟ್ಟಿತ್ತು ಹಿಂಗೆ.
ಸಖತ್ತಾಗಿದೆ, ಸೂಪರ್.
ತಿಂದ್ಬಿಡಮ್ಮ ಅಂತ ತಿಂದೆ.
ಫ್ರೆಂಡ್ಸ್, ನಮ್ಮಮ್ಮ ಇಷ್ಟು ಆ್ಯಕ್ಟಿವ್ ಆಗಿ ಕಾಣಿಸ್ತಾ ಇದ್ದಾರೆ. ಬಟ್ ಅವತ್ತು ನಮ್ಮಮ್ಮಗೆ ತುಂಬಾ ಕಾಲು ನೋವು, ಪೇಯ್ನ್ ತುಂಬ ಇತ್ತು, ತುಂಬಾ ಸುಸ್ತಾಗಿದ್ದರು. ಯಾಕಂದರೆ ಅವತ್ತು ಎಕ್ಸ್ಟ್ರಾ ತುಂಬ ಕೆಲಸ, ಜ ಮನೆ ಕೆಲಸ ಬಿಟ್ಟು ಮತ್ತು ತುಂಬಾ ಕೆಲಸ ಇದ್ವು. ಆದರೂ ನಮ್ಮಮ್ಮ ಪೂಜೆ ಇದೆಯಲ್ಲ, ಎಲ್ಲೂ ನಾನು ಅಂದರೆ ಲೋ ಫೀಲ್ ಆಗಬಾರ್ದು, ಸೊ ಪೂಜೆ ನಡೀತಾ ಇದೆ, ಅಣ್ಣ ಇವತ್ತು ಪೂಜೆ ಮಾಡ್ತಾರೆ ಅಂತ ಹೇಳಿ ಸೊ ಸೊ ಅಮ್ಮ ಫುಲ್ ಆ್ಯಕ್ಟಿವ್ ಆಗಿ ಇನ್ನೂ ಏನೇನು ಕೆಲಸ ಇತ್ತು ಅದೆಲ್ಲ ಬಾಕಿ ಇತ್ತು. ಹಾಗೆ ಬಾಕಿ ಇರೋ ಕೆಲಸ ಎಲ್ಲ ಪೂರ್ತಿ ಮಾಡೋಣ ಅಂತ ಹೇಳಿ ಆಮೇಲೆ ಎಲೆ ಎಲ್ಲ ಅಮ್ಮ ಕಟ್ ಮಾಡ್ತೀನಿ ಅಂತ ಹೇಳಿದ್ರು. ಬೇಡ ಅಮ್ಮ, ನಾನೇ ಕಟ್ ಮಾಡ್ತೀನಿ ಬಿಡಿ ಅಂತ ಹೇಳಿ ಚೆನ್ನಾಗಿ ಅದು ಸ್ವಲ್ಪನೂ ನೀರಿಲ್ಲದೆ ಚೆನ್ನಾಗಿ ಒರೆಸ್ಕೊಂಬಿಟ್ಟು ಎಲೆನ ಎಲ್ಲನೂ ನಾಲ್ಕೈದು ಐದೈದು ಆರಾರು ಎಲೆ ಇಟ್ಕೊಂಡು ಅದನ್ನು ಸ್ವಲ್ಪ ತುಂಬ ತೆಳುವಾಗಿಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೆ. ಅಮ್ಮ ಏನು ಮಾ ಹೇಳಿದ್ರು, ಎಲೆ ಗಿಡದೆಲ್ಲ ಎಲೆ ಕಟ್ ಮಾಡಿಕೊಂಡು ಅದು ಕಟ್ ಮಾಡಿದರು. ಸೊ ಎಲೆ ವೇಸ್ಟ್ ಆಗುತ್ತಲ್ಲ, ಇಷ್ಟೊಂದು ಎಲೆ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ಪಾನ್ ಬೀಡ ಮಾಡ್ಕೊಂಡು ಇಟ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಲಾಸ್ಟ್ ಟೈಮ್ ಒಂದು ಟೈಮ್ ಮಾಡಿದ್ವಿ ಅಮ್ಮ ಜೊತೆ ಸೇರಿ, ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ತುಂಬಾ ಕೆಲಸ ಆಗಿಬಿಡ್ತು ಅವತ್ತು. ಪೂಜೆನೂ ಸ್ವಲ್ಪ ಲೇಟ್ ಆಯಿತು, ಅಮ್ಮಂದು ತುಂಬ ಹೆವಿ ಆಗಿತ್ತು. ಹಾಗಾಗಿ ಅದು ಪೂಜೆ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಪೂಜೆ ಆದಮೇಲೆ ಎಲ್ಲರೂ ಬಂದರು, ಸ್ವಲ್ಪ ಹೊತ್ತು ಅವ್ರ ಜೊತೆಗೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ವಿ. ಹಾಗೆ ಅಮ್ಮಂಗೆ ಕಾಲು ತುಂಬ ಪೇನ್ ಆಗ್ತಾಯಿತ್ತು, ಸ್ವಲ್ಪ ಆಯಿಂಟ್ಮೆಂಟ್ ಹಚ್ಕೊಂಡು ಅವರು ಸ್ವಲ್ಪ ರೆಸ್ಟ್ ಮಾಡಿದರು. ಆಮೇಲೆ ಅಯ್ಯೋ ದೇವರೇ, ಪಾನ್ ಬೀಡ ಮಾಡೋಣ ಅಂತ ಹೇಳಿದ್ವಿ, ಮಾಡೇ ಇಲ್ಲ ಅಂತ ಹೇಳಿ. ಸೊ ನಾನು ಆಮೇಲೆ ಮತ್ತೆ ನಾನೇ ಎಲ್ಲ ರೆಡಿ ಮಾಡಿಕೊಂಡು ಮಾಡಿದೆ, ತುಂಬಾ ಚೆನ್ನಾಗಾಗಿತ್ತು. ಸೊ ಆ ರೆಸಿಪಿ ನಾನು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ತುಂಬಾ ಲೆಂತಿ ಆಯಿತು, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ಆಯಿತು ಅಂತ ಹೇಳಿ ಅಂದ್ಕೊಂಡೆ. ಸೊ ಯಾರದ್ದಾದರೂ ಮನೆಯಲ್ಲಿ ತುಂಬಾ ಎಲೆ ಇದ್ದರೆ ಸೊ ಪಾನ್ ಬೀಡ ಮಾಡ್ಕೊಳ್ಳಿ. ಅದು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಡೈಲಿ ಊಟ ಆದ ತಕ್ಷಣ ಒಂದು ಸ್ವಲ್ಪ ಹೊತ್ತು ತಿನ್ಕೋಬೋದು. ಹಾಗೆ ಇಲ್ಲಿ ಅಣ್ಣಂದು ನಮ್ಮದು ಕೆಲಸ ಎಲ್ಲ ಆಯಿತು. ಅವತ್ತಿನ ದಿನ ತುಂಬಾ ಕೆಲಸ ಇತ್ತು ಪಾಪ. ಸೊ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಪೂಜೆಗೆಲ್ಲ ರೆಡಿ ಆದರು. ಆಮೇಲೆ ಅತ್ತಿಗೆಯವರು ಕೂಡ ಎಲ್ಲರೂ ಬಂದರು. ಸೊ ಅತ್ತಿಗೆಯವ್ರು ಬಂದಮೇಲೆ ನಾನು ಕೂಡ ರೆಡಿಯಾಗಿ ಬಂದೆ. ಸೊ ನಾನು ಹಾಗೆ ಬಂದಿದ್ದೆ, ಮತ್ತು ಸ್ನಾನ ಮುಗಿಸ್ಕೊಂಡು ನಾನು ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದೆ. ಸೊ ನಮ್ಮ ಅತ್ತಿಗೆ ಇವತ್ತು ಬ್ಲೂ ಸ್ಯಾರಿ ಹಾಕ್ಕೊಂಡಿದ್ದಾರೆ. ನಂಗೆ ಬ್ಲೂ ಸ್ಯಾರಿ ಯಾರಾದರೂ ಉಟ್ಕೊಂಡ್ಬಿಟ್ರೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ಬ್ಲೂ ಅಂದರೆ ತುಂಬ ಇಷ್ಟ. ನನಗೆ ಇಷ್ಟ ಬ್ಲೂ, ಆದರೆ ನನ್ನ ಹತ್ರ ಒಂದು ಬ್ಲೂ ಸ್ಯಾರಿ ಇಲ್ಲ. ಎಂಥ ನಾನು ಇಷ್ಟ ಅಂತ ಹೇಳಿ ಇಟ್ಕೊಂಡಿಲ್ಲ. ಸೊ ಒಂದು ಬ್ಲೂ ಸ್ಯಾರಿ ಇತ್ತು, ಅದೆಲ್ಲೂ ಹೋಯಿತು ಕಾಣ್ತಾನೇ ಇಲ್ಲ. ಸೊ ನಾನು ಬ್ಲೂ ಸ್ಯಾರಿ ನೋಡಿದಾಗ ಅತ್ತಿಗೆ ಹತ್ರ ಹೇಳ್ತಾ ಇದ್ದೆ, ನಾನು ಒಂದು ಬ್ಲೂ ಸ್ಯಾರಿ ತೊಗೋಬೇಕು ಅಂತ ಹೇಳಿ. ಸೊ ಅದಕ್ಕೆ ಅಮ್ಮಂಗೆ ಹೇಳಿದೆ, ಅಮ್ಮ ಬನ್ನಿ ನನಗೆ ಒಂದು ಸ್ಯಾರಿ ಕೊಡಿಸಿ, ನಾನು ನಿಮಗೆ ಕೊಡಿಸ್ತೀನಿ, ನೀವು ನನಗೆ ಕೊಡಿಸಿ ಅಂತ ಹೇಳಿದೆ. ಸೊ ನನಗೆ ಬ್ಲೂ ಸ್ಯಾರಿನೇ ಬೇಕು ನೋಡಮ್ಮ ಅಂತ ಹೇಳಿ, ಯಾರು ಬೇಡ ಅಂದರು ಬಾ ಹೋಗೋಣ ಅಂತ ಹೇಳಿದರು ಅಮ್ಮ. ಸರಿ ನೋಡೋಣ, ದಸರಾಕ್ಕಾದರೆ ದಸರಾಕ್ಕೆ ತೊಗೊಳ್ಳೋಣ, ಇಲ್ಲ ಅಂದರೆ ದೀಪಾವಳಿಗಾದರೂ ತೊಗೊಳ್ತೀನಿ ಅಂತ ಹೇಳಿ. ಸೊ ದಸರಾದಲ್ಲಿ ಆಗಿಲ್ಲ ಅಂದರೆ ದೀಪಾವಳಿಗಾದರೂ ನೆಕ್ಸ್ಟ್ ನಾನು ಒಂದು ಬ್ಲೂ ಸ್ಯಾರಿ ತೊಗೋಬೇಕು. ನಂಗೆ ತುಂಬ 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 ಫೇವ್ರೇಟು. ನಾನು ಬಾತ್ರೂಮಲ್ಲೂ ಅಷ್ಟೇ blue bucket, blue jug, so blue ಬಾತ್ರೂಮಲ್ಲಿ ಕುತ್ಕೊಳ್ಳೋಕ್ಕೆ ಬ್ಲೂ ಚೇರು ಸಣ್ಣದು. ಸೊ ಹೀಗೆ ನಾನು ಬ್ಲೂ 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 ಅಂದ್ಕೊಂಡು ಹೋಗ್ತೀನಿ. ಬಟ್ ಸ್ಯಾರಿ ಮಾತ್ರ ತೊಗೊಂಡಿಲ್ಲ. ನೆಕ್ಸ್ಟ್ ಟೈಮ್ ಪಕ್ಕ ನಾನು ಬ್ಲೂ ಸ್ಯಾರಿ ತೊಗೋತೀನಿ. ಸೊ ಹೇಳಿದ್ದೀನಿ ಅಮ್ಮಂಗೆ, ಬಟ್ ಅಮ್ಮಂಗೆ ನಾನು ಕೊಡಿಸ್ತೀನಿ, ನನಗೆ ಅಮ್ಮ ಕೊಡಿಸ್ಬೇಕು ಅಂತ ಹೇಳಿ. ಆಮೇಲೆ ಪೂಜೆಗೆಲ್ಲ ರೆಡಿ ಆಯಿತು. ಸೊ ಎಲ್ರಿಗೂ ಕಂಕಣ ಕಟ್ಟಿ
ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದಲೂ ನಿಷ್ಕಳಂಕ ಮನಸ್ಸಿನಿಂದಲೂ ಆಚರಿಸುವವರಿಗೆ ಅವರ ಇಷ್ಟಾರ್ಥ ಈಡೇರಲೇಬೇಕು.
ಆಮೇಲೆ ಪೂಜೆಗೆ ನಾವು ಕುತ್ಕೊಂಡ್ವಿ.
ಇದು ಶತಸಿದ್ಧ. ಇದನ್ನು ಸುಳ್ಳು ಅನ್ನುವರಿಗೆ ದೋಷ ತಟ್ಟಿ ಅನೇಕ ತೊಂದರೆಗಳಿಗೆ ಪಾತ್ರರಾಗುವುದು ಅಷ್ಟೇ ಸತ್ಯ. ಈ ವ್ರತಾಚರಣೆ ಮಾಡುವವರಿಗೆ, ಕಥೆಯನ್ನು ಹೇಳುವರು ಮತ್ತು ಕೇಳುವವರಿಗೆ ಪರಮಾತ್ಮನು ನಿಶ್ಚಿತವಾಗಿ ಸುಖ ಸಂಪತ್ತು ಕರುಣಿಸುವನು. ಈ ವ್ರತದ ಪ್ರಸಾದವನ್ನು ಅಪರಿಚಿತರಿಗೆ ಹಾಗೂ ಶ್ರದ್ಧೆ ಇಲ್ಲದವರಿಗೆ ಕೊಡಬಾರದು. ಶುಭಂ.
ಕತೆ ಎಲ್ಲ ಓದಿ ಆಯಿತು. ಇವಾಗ ನಮ್ಮ ಅತ್ತಿಗೆ ಶಿವನ ಸಾಂಗ್ ತುಂಬ ಚೆನ್ನಾಗಿ ಹೇಳಿದರು. ಅದನ್ನು ನಾನು ಪೂರ್ತಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ನನಗೂ ಅದು ತುಂಬಾ ಫೇವ್ರೇಟು ಸಾಂಗು. ಸೊ ಹೇಗೆ ಹೇಳಿದ್ದಾರೆ ಅಂತ ನೀವು ಕೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹೇಗೆ ಅವರು ದೇವ್ರ ಹಾಡು ಹೇಳಿದರು ಅಂತ ಹೇಳಿ. ಸೊ ಇವಾಗ ಪೂಜೆ ಮಾಡೋಣ ಬನ್ನಿ, ಅವರ ಸಾಂಗ್ ಕೇಳೋಣ.
पाऊस एक जोर लावून सगळं हे आणि आलतं ना त्यांच्या सगळं बाहेर बाबा आणि पावसात
ಹ್ಞೂ ಹ್ಞೂ ಹ್ಞೂ
पाऊस
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿದಾಟವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿದಾಟವೇಕೆ? ಈ ನಿನ್ನ ಕಾಯ, ಆ ಈ ನಿನ್ನ ಕಾಯ, ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಹಾಗೆ ಹೇಳಿದರು ಅಂತ ಅಂದ್ಕೊಳ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲೂ ಎಲ್ರಿಗೂ, ಅಮ್ಮಂಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ನಿಮ್ಮೆಲ್ರಿಗೂ ನೀಡು ಶಿವ ನೀಡದಿರು ಶಿವ ತುಂಬಾ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಸೊ ಕಮೆಂಟ್ ಮಾಡಿ. ಹಾಗೆ ಅಣ್ಣ ಮಹಾಮಂಗಳಾರತಿಯನ್ನು ಮಾಡ್ಕೊಂಡ್ಬಿಟ್ಟು ಗೋವಾ ಹತ್ರ ಹೋಗ್ತಾ ಇದ್ದಾರೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಗೋವಾ ಹತ್ರ ಹೋಗಬೇಕು ಅಂತ ಈ ವೀಕು ಕೂಡ ಬಂದೆ, ಆದರೆ ತುಂಬಾ ಮಳೆ ಬಂತು. ಸೊ ಅಣ್ಣ ಹೋಗೋಕ್ಕೆ ಕಷ್ಟ ಆಯಿತು. ಅಮ್ಮ ಹೇಳಿದ್ರು ಇರಲಿ ಬಿಡು ಅವ್ನು ಹೋಗಿ ಬರ್ತಾನೆ ಅಂತ ಹೇಳಿ. ಸೊ ನೋಡಬೇಕು ಅದು ಯಾವಾಗ ನಾನು ಹೋಗ್ತೀನೋ. ಲಾಸ್ಟ್ ಟೈಮ್ ಪೂಜೆ ಮಾಡಿದಾಗ ಪ್ರತಿ ವಾರ ಕೂಡ ಅಣ್ಣನ ಜೊತೆಗೆ ಹೋಗ್ತಾ ಇದ್ದೆ. ಬಟ್ ಈ ಸರ್ತಿ ಹೋಗಬೇಕು ಅಂತ ಹೋಗಿರ್ತೀನಿ, ಬಟ್ ಏನಿಲ್ಲ ಏನು ಕಾರಣದಿಂದ ಮಿಸ್ ಆಗ್ತಾ ಇದೆ. ಸೊ ಆಮೇಲೆ ಅಣ್ಣ ಪೂಜೆ ಮಾಡ್ತಾಯಿದ್ರು, ಎಲ್ಲರೂ ಕೂಡ ನಿಂತ್ಕೊಂಡು ನಾವು ನಮಸ್ಕರಿಸ್ತಾ ಇದ್ವಿ. ಸೊ ಪೂಜೆ ಎಲ್ಲ ಆದಮೇಲೆ ನಮಸ್ಕಾರ. ಸೊ ವಿಡಿಯೋ ನಾನು ಫ್ರಂಟಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ನಾನು ಉಲ್ಟಾ ಸುತ್ತೋದು ಕಾಣ್ತಾ ಇದೆ. ಸೊ ಏನೋ ತಿಳ್ಕೊಬೇಡಿ. ಅಮ್ಮನ ಮನೇಲಿ ನಾನು ಟ್ರೈಪೋಡೆಲ್ಲ ಎತ್ಕೊಂಡು ಹೋಗಲ್ಲ. ಸೊ ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಫೋನ್ ಇಟ್ಟು ನಾನು ವೀಡಿಯೋ ಮಾಡ್ಕೋತಾ ಇರ್ತೀನಿ. ಇಲ್ಲಾಂದರೆ ಕೆಲವೊಂದು ಟೈಮ್ ಅತ್ತಿಗೆನೂ ಇಟ್ಕೊಂಡು ಮಾಡ್ತಾರೆ. ಸೊ ಎಲ್ಲರೂ ಮತ್ತು ಪೂಜೆಗೆ ನಿಂತ್ಕೊಂಡಿರ್ತಾರೆ. ಸೊ ಎಲ್ಲರೂ ಹೇಳೋಕ್ಕಾಗಲ್ಲ ನಾನು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನನಗೆ ಎಲ್ಲಿ ಇಡಬೇಕು ಅನಿಸುತ್ತೋ, ಎಲ್ಲಿ ನನಗೆ ಅಂದರೆ ಎಲ್ಲಾದರೂ ಒಂದು ಬಾಕ್ಸ್ ಹತ್ರ ಇಟ್ಟು ಸೊ ಆ ಥರ ವೀಡಿಯೋ ಮಾಡ್ಕೊತಾ ಇರ್ತೀನಿ. ಹಾಗೆ ಮತ್ತು ಮಕ್ಕಳಿದ್ರೆ ಹೇಳ್ತೀನಿ ವೀಡಿಯೋ ಮಾಡಿ ಅಂತ ಹೇಳಿ. ಏ ಚೋಟು, ನಿಂಗೂ ಕಟ್ಟಬೇಕಾ? ಹಾಂ ಚೋಟು ಚೋಟು ಚೋಟು.
लोड़ा लेगी।
ಅಯ್ಯೋ ಏನೇ ಹೇಳು. ಹಾಗೆ ಇದು ನಮ್ಮ ನೇಬರ್ ಪಾಪು. ಸೊ ಈ ಪಾಪು ಪ್ರತಿ ವಾರ ಪೂಜೆಗೆ ಕರ್ಕೊಂಬರ್ತಾರೆ ನಮ್ಮ ಅತ್ತಿಗೆ. ಸೊ ಅವನಿಗೂ ಕೂಡ ಕಂಕಣ ಕಟ್ಟಿ ಪೂಜೆ ಅಂದರೆ ಕಂಕಣ ಕಟ್ತೀವಿ. ಎಲ್ರಿಗೂ ಕಟ್ತಾ ಇರ್ತೀವಲ್ಲ, ಅವನಿಗೂ ಕಟ್ತಾ ಇದ್ದರೆ ಚೆನ್ನಾಗಿ ಅನ್ಸೋದಿಲ್ಲ. ಇವನಿಗೆ ಏನು ಗೊತ್ತಾ ಫ್ರೆಂಡ್ಸ್, ಅಭಿಷೇಕ ಮತ್ತು ಪ್ರಸಾದ ಅವನಿಗೂ ಅಷ್ಟು ಇಷ್ಟ ಅಂತ ಅಂದರೆ ಸೊ ನೀವು ತಿನ್ನಿಸ್ತಾನೇ ಇರಬೇಕು ಅವನಿಗೆ. ಎಲ್ರಿಗೂ ಕೊಡ್ತಾ ಕೊಡ್ತಾ ಇರ್ತೀವಿ. ಸೊ ಅವನು ಕೇಳ್ತಾ ಇರ್ತಾನೆ ಪ್ರಸಾದ ಅಂತ, ಕುಡಿ ಕುಡಿ ಅಂತ ಹೇಳಿ. ನಮ್ಮ ಅದಕ್ಕೆ ಕೂಡಿಸಿ ಅವನಿಗೆ ಅಂದರೆ ಎಲ್ಲೂ ಚೆಲ್ಲಬಾರ್ದಲ್ಲ, ಹಾಗಾಗಿ ಅವರೇ ಕುತ್ಕೊಂಡು ತಿನ್ನಿಸ್ತಾರೆ. ಸೊ ಅಣ್ಣ ಇವಾಗ ಗೋವಾ ಹತ್ರ ಹೋದರು, ತುಂಬ ಮಳೆ ಸಿಡಿಲು ಎಲ್ಲ ತುಂಬ ಇರ್ತಿತ್ತು. ಹಾಗೆ ಗೋವಾ ಹತ್ರ ಹೋಗಿ ಬಂದರು. ಸೊ ಗೋವಾ ಹತ್ರ ಹೋದಾಗ ಅವರು ನಮ್ಮ ಹಾಲು ತೊಗೊಳ್ಳಿ ನೈವೇದ್ಯಕ್ಕೆ, ಸೊ ನಮ್ಮ ಹಾಲಿಂದ ನೈವೇದ್ಯ ಮಾಡಿ ಅಂತ ಹೇಳಿ. ಸೊ ಮಾರನೇ ದಿನ ಮಂಗಳವಾರದ ದಿನ ಅವರು ಮೊಸರನ್ನ ಮಾಡ್ಕೋತಾರಲ್ಲ, ಸೊ ಆವಾಗ ಹಾಲು ಕೂಡ ಯೂಸ್ ಮಾಡ್ತಾರೆ. ಸೊ ನಾಳೆ ಬೆಳಗ್ಗೆ ಇವಾಗ ಹೆಂಗೂ ಪೂಜೆ ಆಗಿಬಿಟ್ಟಿದೆ. ಸೊ ನಾಳೆ ಮತ್ತೆ ಶಿವಂಗೆ ಮೊಸರನ್ನ ಮಾಡುವಾಗ ಅದನ್ನು ನೈವೇದ್ಯಕ್ಕೆ ಬಳಸ್ಕೊಳ್ಳೋಣ ಅಂತ ಹೇಳಿ ಫ್ರಿಜ್ಜಲ್ಲಿ ಇಟ್ಟರು. ಸೊ ಅಣ್ಣ ಹೋಗಿ ಬಂದಮೇಲೆ ದೇವರಿಗೆ ನಮಸ್ಕಾರ ಮಾಡಿ, ಅಪ್ಪಾಜಿ ಫೋಟೋಗೆ ನಮಸ್ಕಾರ ಮಾಡಿ. ಸೊ ಪ್ರತಿ ಸೋಮವಾರನೂ ಅಷ್ಟೇ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ಅಪ್ಪಾಜಿಗೆ ನಮಸ್ಕಾರ ಮಾಡಿಕೊಂಡು, ಆಮೇಲೆ ಅಮ್ಮಂಗೂ ಕೂಡ ನಮ್ ನಮಸ್ಕಾರ ಮಾಡಿ ಆಮೇಲೆ ಪ್ರಸಾದ ತಿಂತಾರೆ. ಆಮೇಲೆ ಅವರು ಅಭಿಷೇಕ ಮತ್ತು ಪ್ರಸಾದ ಕೊಟ್ಟಮೇಲೆ ಎಲ್ರಿಗೂ ನಾವು ಪ್ರಸಾದವನ್ನು ಕೊಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care. So ಹೇಗೆ ಅನ್ನಿಸ್ತು ನನ್ನ ವಿಡಿಯೋ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye bye.